ಅಣ್ಣ ನಮಸ್ಕಾರ.
ನಮಸ್ಕಾರ,
ಅಣ್ಣ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಮೋಹನ್ ಅಂತ.
ಹಾಂ
ನಮ್ಮದು ಊರು ಬಂದು ಗರುಡಾಚಾರ್ ಪಾಳ್ಯ.
ಹಾಂ
ಓರಿ ಇರೋದು ಬಂದು ಇಲ್ಲಿ ಚಿಮ್ಸಂದ್ರ, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ಹಾಂ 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 ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ತಿದ್ದೀರ ಅಣ್ಣ?
ನಾವು ಮೊದಲಿಂದನೂ ಕಟ್ತಾ ಇದ್ದೀರಿ, ನಮ್ಮ ತಂದೆ ತಾತ ಅವರೆಲ್ಲ ಕಟ್ತಾಯಿದ್ರು, ನಾವು ಕಟ್ತಾಯಿದ್ವಿ.
ಹಾಂ ಹಾಂ ನೀವು ಅದನ್ನ ಮುಂದುವರ್ಸ್ಕೊಂಡು ಮಾಡ್ತಿದ್ದೀರಾ ಅಣ್ಣ.
ಹಾಂ,
ಇವು ಎಲ್ಲಿ ತೊಗೊಂಬಂದಿದ್ದ ಅಣ್ಣ ನೀವು?
ನಾನು ತುಮಕೂರು ಪಕ್ಕ.
ತುಮಕೂರು ಪಕ್ಕ. ಹಾಂ ಹಾಂ ಏನು ಬೆಲೆ ಆಗಿತ್ತು ಅಣ್ಣ ನಿಮಗೆ?
ಎರಡು ಲಕ್ಷ ಎಂಬತ್ತೈದು ಸಾವಿರ.
ಎರಡು ಲಕ್ಷ ಎಂಬತ್ತೈದು ಸಾವಿರ. ಎಷ್ಟು ದಿನ ಆಯ್ತು ಅಣ್ಣ ತೊಗೊಂಬಂದು ನೀವು?
ನಾಲ್ಕನೇ ತಾರೀಕು ಬಂದರೆ ಒಂದು ತಿಂಗಳಾಗುತ್ತೆ.
ಒಂದು ತಿಂಗಳಾಗುತ್ತೆ. ಹಾಂ ಹಾಂ ಅಂದರೆ ಮುಂಚೆ ಇದ್ದವು ಕೊಟ್ಬಿಟ್ಟು ತೊಗೊಂಬಂದಿದ್ದ ಅಣ್ಣ.
ಹಾಂ, ಕೊಟ್ಬಿಟ್ಟು ಇತ್ತು.
ವರ್ಷ ಪೂರ್ತಿ ನಿಮಗೆ ಎತ್ತಿರ್ಬೇಕು ಮನೇಲಿ.
ಹ್ಞೂ, ಯಾವಾಗಲೂ ಇರುತ್ತೆ.
ಹಾಂ ಹಾಂ ಅಣ್ಣ, ಇವು ಸಪ್ಲಮ್ ಮಾಡೋದಾ ನೀವು? ಹಾಂ ಹಾಂ ಅಂದರೆ ಒಂದೊಂದು ಜೊತೆ ಕಟ್ತೀರಾ?
ಸಪ್ಪಳಮ್ಮ ಸಪ್ಪಳಮ್ಮ ಹ್ಞೂ, ಒಂದು ಜೊತೆ ಕಟ್ತೀವಿ.
ಹಾಂ ಹಾಂ ಅಣ್ಣ, ಏನೇನು ತಿಂಡಿ ಕೊಡ್ತೀರಾ?
ಚಕ್ಕೆ ಬೂಸ, ರವೆ ಬೂಸ, ಕಳ್ಳೆ ಒಟ್ಟು, ರವೆ.
ಹಾಂ ಹ್ಞೂ ಅಣ್ಣ, ಈಗ ಎತ್ತು ಬಣ್ಣ ಬರಬೇಕಾದ್ರೆ ಬೇರೆ ಏನು ತಿಂಡಿ ಕೊಡ್ತೀರಣ್ಣ?
ಹಾಂ,
ಸಪ್ರೇಟ್ ಫುಡ್ ಏನು ಕೊಡಬೇಕು?
ಸಪ್ರೇಟ್ ಏನಿಲ್ಲ, ಹಾಲು ಬೆಣ್ಣೆ ಹಾಕ್ತೀರ ಅಷ್ಟೆ.
ಹಾಕ್ತೀರಾ? ಹಾಂ ಹಾಂ ಈಗ ಸ್ವಲ್ಪ ಕರ ಚೆನ್ನಾಗಿ ಬರಬೇಕಂದ್ರೆ, ಅಂದರೆ ಕರ ಸ್ವಲ್ಪ ಕೆಟ್ಟಿರುತ್ತೆ ಅಂಥ ಕರ ಚೆನ್ನಾಗಿ ಬರ್ಬೇಕಂದ್ರೆ ಏನು ಫುಡ್ ಕೊಡಬೇಕು?
ಸಾಕು, ಹಾಲು ಬೆಣ್ಣೆ ಕೊಟ್ರೇ ಸಾಕು, ಚೆನ್ನಾಗಾಗುತ್ತೆ.
ಚೆನ್ನಾಗಿ ಬರುತ್ತೆ. ಹಾಂ ಹಾಂ ಅಣ್ಣ, ಕರ ನೀವು ತರ್ಬೇಕಾದ್ರೆ ಏನೇನು ನೋಡ್ತಾ ಇರ್ತೀರ ಅಣ್ಣ ನೀವು?
ಕೈ ಕಾಲೆಲ್ಲ ಶುದ್ಧವಾಗಿರಬೇಕು, ಸುಳಿ ಎಲ್ಲ ಶುದ್ಧವಾಗಿದ್ದು, ಕೈ ಕಾಲು ದಪ್ಪ ಇರಬೇಕು.
ಹ್ಞೂ ದಪ್ಪ ಇರಬೇಕು. ಅಂದರೆ ಎಲ್ಲ ಶುದ್ಧವಾಗಿರೋದೇ ಕಟ್ಟೋದು ನೀವು.
ಶುದ್ಧ, ಹಾಂ, ಶುದ್ಧವಾಗಿರೋದು.
ಹ್ಞೂ ಹ್ಞೂ ಹಾಂ ತಿರ್ಗಿ ಈಗ ಸಪ್ಲಮಲ್ಲಿ ಕೊಡ್ತೀರಲ್ಲ, ತಿರ್ಗಿ ಆಮೇಲೆ ತರಬೇಕು ನೀವು, ತಗೊಂಬರ್ತೀರ.
ಹಾಂ, ತಗೊಂಬರ್ತೀವಿ.
ಅಂದರೆ ಆಮೇಲೆ ಎಲ್ಲಿ ತರ್ತೀರಣ್ಣ ನೀವು?
ನೋಡೋದು ಎಲ್ಲಾದರೂ ಹಳ್ಳಿ ಕಡೆನೇ ನೋಡ್ತಾ
ಹಾಂ ಹಾಂ ಅಂದರೆ ಜಾತ್ರೆಗೆ ಹೋಗಲ್ಲ, ಹಳ್ಳಿ ಕಡೆ ಹುಡುಕಿ ಒಳ್ಳೆದನ ನೋಡಿ ತರೋದು.
ಜಾತ್ರೆಗೆಲ್ಲ. ಹ್ಞೂ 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 ಒಳ್ಳೇದು ನೋಡಿ. ಒನ್ ಟ್ವೆಂಟಿ ಆದ್ರೂ ಕೂಟ ಮಾಡಿ.
ಒನ್ ಟ್ವೆಂಟಿನೇ ಕೂಟ ಮಾಡ್ತೀರಾ?
ಹಾಂ,
ಹಾಂ ಹಾಂ ಅಣ್ಣ, ಈಗ ಒನ್ ಟ್ವೆಂಟಿ ಕೂಟ ಮಾಡಬೇಕಾದ್ರೆ ಒಂದು ಎತ್ತಿಂದ ಒಂದು ಎತ್ತಿಗೆ ಯಾವ ಥರ ನೋಡ್ತಾ ಇರ್ತೀರಾ ನೀವು?
ನಾವು ಬೇರೆ ಅಣ್ಣ. ಹ್ಞೂ
ಅದೇ ಅದೇ ಒಂದೇ ಜಾತಿ ಕುಲ ನೋಡಿ ಕೂಟ ಮಾಡ್ತೀವಿ.
ತರಬೇಕು.
ಹಾಂ, ಬರ್ತಾವಣ್ಣ, ಬಂದಾಗ ಫೋನ್ ಹಾಕ್ತೀನಿ.
ಹ್ಞೂ ಹ್ಞೂ ಅಂದರೆ ಈಗ ಒಂದೇ ಓರಿ ಕುಟ್ಟೋ ಆ ಥರ ನೋಡ್ತೀರಾ ಅಥವಾ?
ಅಂತ
ಬೇರೆ ಊರಿಗೆ ಹುಟ್ಟಿದ್ರು ಜಾತಿ ಕುಲ ಒಂದೇ ಇರುತ್ತಲ್ವಾ, ಗೊತ್ತು.
ಹಾಂ, ಆ ಥರ ನೋಡಿ ತೊಗೊಂಬರ್ತೀರಾ?
ಹಾಂ,
ಓಕೆ
ಆದ್ಮೇಲೆ ಆಗಲ್ಲ.
ಅಣ್ಣ, ಇಂಥ ಸಿಟಿಯಲ್ಲೂ ಈಗ ಬೇರೆ ಬೇರೆ ಬಿಸ್ನೆಸ್ಸು ಬೇರೆ ಇದೆಲ್ಲ ಮಾಡ್ಕೊಂಡಿರ್ತೀರಾ, ಬಟ್ ನಾವು ಎತ್ತು ಸಾಕ್ಬೇಕಂತ ಯಾಕಣ್ಣ ನಿಮಗೆ ಈ ಕ್ರೇಜು?
ಮೊದಲಿಂದನೂ ಅದು ಕ್ರೇಜ್ ಬಂದ್ಬಿಟ್ಟಿದೆ, ಎತ್ತು ಸಾಕಬೇಕು ಅಂತ.
ಹಾಂ ಹಾಂ ಹಾಂ
ಮೂಗ್ ಜೀವ ಅಂದರೆ ಹಸು ಎತ್ತು ಎಲ್ಲ ಇದೇ ಇರುತ್ತೆ ಮನೇಲಿ.
ಮನೇಲಿರಬೇಕು. ಬೇರೆ ಏನು ಬಿಸ್ನೆಸ್ ಇದ್ದರೂ ಎತ್ತಿರಬೇಕು ಮನೆಯಲ್ಲಿ.
ಹಾಂ ಹಾಂ,
ಓಕೆ, ನೀವು ಸಪ್ಲಮಲ್ಲ ಕಟ್ಟೋದು?
ಸಪ್ಪಳಮ್ಮ ಮಾತ್ರ, ಬೇರೆ ಎಲ್ಲ ನೋಡಕ್ಕೆ ಹೋಗ್ತೀರಿ, ಎಲ್ಲ ಜಾತ್ರೆಗೆ ಹೋಗ್ತೀರಿ.
ಹ್ಞೂ ಬೇರೆ ಜಾತ್ರೆಗೆ ಹೋಗಲ್ಲ, ಅಂದರೆ ನೋಡೋಕೆ ಹೋಗ್ತೀರಾ? ಹಾಂ ಹಾಂ
ಸಪ್ಪಳಮ್ಮ ಅಲ್ಲಿ ಮಾತ್ರ ಎತ್ತು ಕಟ್ತೀವಿ.
ಎತ್ತು ಕಟ್ತೀರಾ. ಅಣ್ಣ, ಚಪ್ರದ ಹೆಸರು ಅಣ್ಣ ನಿಮ್ಮದು?
ನಾವು ಜಿಂಕ್ತಿನಹಳ್ಳಿ ಕೃಷ್ಣಮೂರ್ತಿ ಅಣ್ಣ ಅಂತ, ನಾವು ಅವರೆಲ್ಲ ಒಟ್ಟಾಗಿ ಕಟ್ತೀವಿ.
ಎಷ್ಟು ಜೊತೆ ಕಟ್ತೀರಾ ಅಣ್ಣ ಚಪ್ರದಲ್ಲಿ?
ನಮ್ಮ ಚಪ್ಪರದಲ್ಲಿ ಆರು ಜೊತೆ ಇರುತ್ತೆ.
ಆರು ಜೊತೆ ಇರುತ್ತೆ. ಯಾರ್ಯಾರ್ದು ಇರುತ್ತೆ ಅಣ್ಣ?
ದಂಡುಪಾಳ್ಯ ಬೀರಣ್ಣವರು, ಕೃಷ್ಣಮೂರ್ತಿ ಅಣ್ಣವ್ರು ನಮ್ಮದು, ಆಮೇಲೆ ಗುಂಡೂರು ಸುಮನ್ನು, ಶೇಷಾದ್ರಿ ಅವರು ಎಲ್ಲ ಸೇರಿ ಕಟ್ತೀವಿ.
ಹಾಂ ಹಾಂ ಹ್ಞೂ ಹಾಂ ಹಾಂ
ವೆಂಕಟೇಶ್ ಅಣ್ಣವರು ಮಂಡೂರವರು.
ಹಾಂ ಹಾಂ ನೀವೆಲ್ಲ ಸರಿ ಕಟ್ತೀರಾ?
ಹಾಂ, ಜೊತೆ. ಹ್ಞೂ.
ಹಾಂ ಹಾಂ ಅಣ್ಣ, ಡೇಟ್ ಯಾವತ್ತಿಂದ ಯಾವತ್ತಿಗೆ?
ಹನ್ನೊಂದರಿಂದ ಹದಿನಾರು ಅಂತ ಹೇಳಿದ್ದಾರೆ.
ಓಕೆ, ಹನ್ನೊಂದರಿಂದ ಹದಿನಾರು.
ಹ್ಞೂ.
ಹ್ಞೂ. ಹಾಂ, ನೀವು ಯಾವತ್ತು ಹೋಗ್ತೀರಾ ಸಪ್ಲಮ್ಗೆ?
ಹನ್ನೊಂದನೇ ತಾರೀಕು ಹೋಗಿ.
ಹನ್ನೊಂದನೇ ತಾರೀಕು ಹೋಗ್ತೀರಾ? ಹನ್ನೊಂದನೇ ತಾರೀಕು ಹೋಗಿ ಎತ್ಮಾರವರೆಗೂ ಇರ್ತೀರಾ?
ಹ್ಞೂ, ಇರ್ತೀರಿ. ಮಾರಿಲ್ಲ ಅಂದರೆ ತಗೊಂಬರ್ತೀವಿ.
ತೊಗೊಂಬರ್ತೀರಾ? ಹಾಂ ಹಾಂ ಅಣ್ಣ, ಹೋದ ಸರಿ ಕಮಿಟಿಯಲ್ಲೆಲ್ಲ ಏನು ಅಷ್ಟೊಂದು ಚೆನ್ನಾಗಿ ಮಾಡಿರಲಿಲ್ಲ ಅಂದರೆ ಈಗ ಹೋಗಿಲ್ಲ.
ನಾವು ಯಾವತ್ತೂ ಕಮಿಟಿಗೆ ಹೋಗಿಲ್ಲ, ಯಾವತ್ತೂ ಹೋಗಲಿಲ್ಲ.
ಅಣ್ಣ, ಈಗ ಕಮಿಟಿ ಹೇಳೋದಾದ್ರೆ ಯಾವ ಥರ ಮಾಡ್ತಾರೆ ಏನು ಅಂತ?
ಕಮಿಟಿ ಇಟ್ಟು ಹಿಂಗೆ ಬೇರೆ ಕಡೆ ಬೇಬಿ ಸಿಹಳ್ಳಿ ಎಲ್ಲ ಚಿನ್ನ ಎಲ್ಲ ಇಡ್ತಾರೆ. ಇಲ್ಲಿ ಸಪ್ಳಂನಲ್ಲೂ ಇಟ್ಟರೆ ರೈತರಿಗೆ ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ, ಚೆನ್ನಾಗಿರುತ್ತೆ, ಅವ್ರಿಗೂ ಸ್ವಲ್ಪ ಹುಮ್ಮಸ್ಸು ಬರುತ್ತೆ, ಮಾಡ್ಬೇಕು ನಾವು ಒಳ್ಳೆ ದನ ಕಟ್ಟಬೇಕು ಅಂತೇಳಿ.
ಹ್ಞೂ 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 ಹೌದು.
ಒಳ್ಳೆಯದೇ ಮಾಡಿದ್ರೆ.
ಈಗ ಮುಂಚೆ ಎಲ್ಲ ಏನು ಕೊಡ್ತಿದ್ರಣ್ಣ ಕಮಿಟಿಯಲ್ಲಿ?
ಮುಂಚೆ ಎಲ್ಲ ನಂಗೆ ಗೊತ್ತಿಲ್ಲ, ಏನೋ ಪಾತ್ರೆ ಏನೇನೋ ಕೊಡ್ತಾಯಿದ್ರು, ಬಿಂದಿಗೆ ಎಲ್ಲ ಕೊಡ್ತಾಯಿದ್ರು ಅಂತೆ, ಬಕೆಟು ಬಿಂದಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಸರ್ತಿ ಏನೋ ಒಡವೆ ಎಲ್ಲ ಗೋಲ್ಡ್ ಕೊಡ್ತೀನಿ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ವ್ಯವಸ್ಥೆ ಯಾವ ಥರ ಇರುತ್ತಣ್ಣ?
ಈ ಚೆನ್ನಾಗಿ ಮಾಡ್ತಾರೆ ಯಾವಾಗಲೂ, ವ್ಯವಸ್ಥೆ ಪರವಾಗಿಲ್ಲ.
ಹ್ಞೂ
ನೀರು ಕರೆಂಟು ಎಲ್ಲ ಮಾಡ್ತಾರೆ ವ್ಯವಸ್ಥೆ. ಈ ಸರ್ತಿ ಏನೋ ಮೇವು ಎಲ್ಲ ಕೊಡ್ತೀರಿ ದನಗಳಿಗೆ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕು ಏನು ಮಾಡ್ತಾರೆ.
ಹಾಂ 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 ಅಂದರೆ ಬೈಲ್ದನಕ್ಕೆ ಕೊಟ್ಟರೆ ಒಳ್ಳೇದು ಹೊರ್ಗೆ.
ಹೌದು ಹೌದು, ಒಳ್ಳೇದು ಒಳ್ಳೇದು. ಪಾಪ ರೈತರಿಗೆ ದುರ್ಭಾರದಿಂದ ಬಂದಿರ್ತಾರೆ, ಕೊಟ್ಟರೆ ಒಳ್ಳೇದೇ.
ಹ್ಞೂ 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 ಅಣ್ಣ, ಈಗ ಯೂತ್ಸು ಹೊಸೊಬ್ರು ಕಟ್ಟೋದ್ರಿಗೆ ಅಂದರೆ ಯಾವ ಥರ ದನ ನೋಡಿ ತೆಗಿಬೇಕು, ಯಾವ ಥರ ಅದು ಅವ್ರು ಮೇಂಟೈನ್ ಮಾಡ್ಬೇಕಂತ ಸ್ವಲ್ಪ ಹೇಳ್ಕೊಡ್ರಿ ಅಣ್ಣ.
ಯೂತ್ಸ್ಗೆ ತಿಳಿದಿರೋರ್ನ ಕರ್ಕೊಂಡೋಗಿ ತಗೊಂಬರ್ಬೇಕು, ದನ ತರಬೇಕು.
ಹ್ಞೂ
ಅವರೇ ಅವರಾಗ ಅವರೇ ಹೋಗಿ ಈಗ ಈ ವಿಡಿಯೋಸ್ ಎಲ್ಲ ನೋಡಿಕೊಂಡು ಅವ್ರು ಹೋಗಿ ಸುಮ್ಮನೆ ದುಡ್ಡು ಜಾಸ್ತಿ ಕೊಟ್ಟು ತಂದ್ಬಿಡ್ತಾರೆ. ತಿಳಿದಿರೋರ್ಗೆ ಹಳಬ್ರನ್ನ ಕರ್ಕೊಂಡೋಗಿ ಅದ್ರ ಬಗ್ಗೆ ಗೊತ್ತಿರೋರ್ನ ಕರ್ಕೊಂಡೋಗಿ ತೆಗೆದ್ರೆ ಒಳ್ಳೇದು ಅನಿಸುತ್ತೆ.
ಹ್ಞೂ ಓಕೆ. ಹಾಂ ಹಾಂ ಜಾತಿ ಕುಲ ಎಲ್ಲ ಹಳಬ್ರಿಗೆ ಗೊತ್ತಿರುತ್ತೆ, ನೋಡಿ ತಗೊಳ್ತಾರೆ ಅಂತ.
ಹ್ಞೂ, ಹೌದು ಹೌದು.
ಓಕೆ ಅಣ್ಣ, ಇವು ನೀವು ಏನು ಹೇಳ್ತೀರಣ್ಣ ಈ ರೇಟ್ ಈಗ?
ನಾನು ಮೂರುವರೆ ಲಕ್ಷ ಹೇಳ್ತಾ ಇದ್ದೀನಿ,
ಮೂರುವರೆ ಲಕ್ಷ ಹೇಳ್ತೀರಾ? ಏನೋ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಹೆಚ್ಚು ಕಮ್ಮಿ ಬಂದರೆ.
ಹ್ಞೂ ಓಕೆ ಅಣ್ಣ.